Hi, welcome to my YouTube channel. ನಾನು ನಿಮ್ಮ Maheshraj. ಸೊ ಒಂದು ಹೊಸ ಲ್ಯಾಂಡು ತಂದಿದ್ದೀನಿ. ಎಲ್ಲಿ ಅಂದರೆ ನಂಜನಗೂಡು ಟು ಚಾಮರಾಜನಗರ ಹೈವೇಯಿಂದ ಒಂಬತ್ತು ಕಿಲೋಮೀಟರು. ಒಳ್ಳೆ ತುಂಬ ಚೆನ್ನಾಗಿದೆ. ಕುರಿ ಸಡ್ಡು, ಕೋಳಿ ಕೋಳಿ ಸಡ್ಡು, ಮತ್ತು ಕುರಿ, ಕೋಳಿ, ಹಸು ಸಡ್ಡು, ಒಂದು ಮನೆ, ಸುತ್ತಲೂ ಫೆನ್ಸು, ಟೋಟಲ್ ಇಪ್ಪತ್ತೆರಡು ಎಕರೆ ಜನರಲ್ ಪ್ರಾಪರ್ಟಿ. ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಪ್ರಾಪರ್ಟಿ. ತೆಂಗು ಒಂದೂವರೆ ಸಾವಿರ, ಹೆಬ್ಬೇವು ಬೇವು ಏಳು ಸಾವಿರ, ಸೀಬೆ ಏಳು ಸಾವಿರ, ಮಾವು ಏಳು ಸಾವಿರ, ಮತ್ತು ನಿಂಬೆ, ಮತ್ತು ಇದು ದಾಳಿಂಬೆ, ಮತ್ತು ಸಪೋಟ, ಶ್ರೀಗಂಧ, ತೇಗು ತೇಗು ಏಳು ಸಾವಿರ ಇದೆ. ಜನರಲ್ ಪ್ರಾಪರ್ಟಿ, ಒಂದೇ ಆರ್ ಟಿ ಸಿ ಬರುತ್ತೆ. ದಯವಿಟ್ಟು ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, please, my humble request. So continue ಮಾಡೋಣ ಬನ್ನಿ. ನೋಡಿ, ಇದೇ ಜಮೀನು. ತೆಂಗು ಇದೆ. ತೆಂಗು ಬಂದು ನಿಮಗೆ ಏಳು ಸಾವಿರ ತೆಂಗು ಇದೆ. ಏಳು ಸಾವಿರ ತೆಂಗು, ಏಳು ಸಾವಿರ ಟೀಕು, ಒಂದೂವರೆ ಸಾವಿರ ಶ್ರೀಗಂಧ, ಮತ್ತು ಪಪ್ಪಾಯ, ಸೀಬೆ, ನಿಂಬೆ, ದಾಳಿಂಬೆ, ಎ ಟು ಝೆಡ್ ಎಲ್ಲ ಇದೆ ಕಣ್ರಿ. ಏನು ಫ್ರೂಟ್ಸ್ ಇಲ್ಲ, ಎಲ್ಲ ಇದೆ. ಸೊ ಮತ್ತು ಇನ್ನೊಂದು ಕೌ ಶೆಡ್ ಇದೆ. ಅಂದರೆ ಕೌ ಶೆಡ್ಡು, ಮೇಕೆ ಶೆಡ್ಡು, ಕೌ ಶೆಡ್ಡು ಮತ್ತು ಕೋಳಿ ಫಾರ್ಮ್ ಮೂರು ಇದೆ. ಒಂದು ಮನೆ ಇದೆ, ಎರಡು ಟಿ ಸಿ ಇದೆ, ಹನ್ನೆರಡು ಬೋರ್ ಇದೆ. ಟೋಟಲ್ ಇಪ್ಪತ್ತೆರಡು ಎಕರೆ. ಮಾವು ಫಸಲು ಕೊಡುತ್ತೆ, ಮತ್ತು ನಿಮಗೆ ಇನ್ನೊಂದು ಸೀಬೆ ಫಸಲು ಕೊಡ್ತಾ ಇದೆ. ತೆಂಗು ಇನ್ನೊಂದು one year, one and half ಇಯರಲ್ಲಿ ಫಸಲು ಕೊಡುತ್ತೆ, ಓಕೆನಾ? ಮತ್ತು ಬೇವು ಇದೆ. ಈ ಬೇವು ಮರ ಕಾಣ್ತಿದೆಯಲ್ಲ, ಬೇವು ಏಳು ಸಾವಿರ ಬೇವು ಇದೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ಸೊ ಯಾರಾದರೂ ಬೈ ಮಾಡೋಂಗಿದ್ರೆ ಮೇಲೆ ಡಿಸ್ಪ್ಲೇ ಆಗ್ತಿದೆ ನಂಬರ್ ಕಾಲ್ ಮಾಡಿ. ಮಾವು ಕೂಡ ಫಸಲು ಬರ್ತಾ ಇದೆ, ಸೀಬೆ ಫಸಲು ಬರ್ತಾ ಇದೆ, ಬೇವು ಈ ಥರ ಬೇವು ಏಳು ಸಾವಿರ ಬೇವು ಇದೆ, ಓಕೆನಾ? General property, single R T C, ಎರಡು ಟಿ ಸಿ ಇದೆ. ಎರಡು ಟಿ ಸಿ ಬೇರೆ ಇದೆ ಇದಕ್ಕೆ. ಕೌ ಸಡ್ಡು, ಕೋ ಎ ಟು ಝೆಡ್ ಎಲ್ಲ ಸಡ್ಡು, ನೀವೇನು ಮಾಡ್ಬೋದು ಎಲ್ಲ ಇದೆ. ಕರೆ ಒಂದು ಮನೆ ಇದೆ, ಸುತ್ತಲೂ ಫೆನ್ಸ್ ಇದೆ, ಎರಡು ಟಿ ಸಿ ಇದೆ, ಸಿ ಸಿ ಕ್ಯಾಮ್ರಾ ಇದೆ. ಜನರಲ್ ಪ್ರಾಪರ್ಟಿ, ರೆಡ್ ಸಾಯಲ್ಲು. ಸೀಬೆ ಏಳು ಸಾವಿರ ಸೀಬೆ ಇದೆ, ಬೇವು ಇದೆ, ಎಲ್ಲ ಥರ ಮರ ಇದೆ ಕಣ್ರಿ. ಎರಡು ಟಿ ಸಿ, ಇದಕ್ಕೆ ಸಪ್ರೇಟ್ ಎರಡು ಟಿ ಸಿ ಕೊಟ್ಬಿಟ್ಟಿದ್ದಾರೆ. ಹನ್ನೆರಡು ಬೋರ್ ಇದೆ ಟೋಟಲ್ಲು. ಒಳ್ಳೆ ಸಖತ್ತಾಗಿದೆ. ಜನರಲ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ. ಸೀಬೆ ಫಲ ಕೊಡುತ್ತೆ, ಮಾವನು ಫಲ ಕೊಡುತ್ತೆ ಇವಾಗ ಅಟ್ ಪ್ರೆಸೆಂಟು. ಮತ್ತು ತೆಂಗುದು ಇನ್ನೇನು ಇನ್ನೊಂದು one year, one and half ಇಯರ್ಸಲ್ಲಿ income start ಆಗುತ್ತೆ. ಈ ಥರ ಬೇವು ಬಂದು ಏಳು ಸಾವಿರ ಬೇವು ಹಾಕವ್ರೆ. ಸುತ್ತಲೂ ಈ ಥರ ಫೆನ್ಸ್ ಹಾಕವ್ರೆ. ಟಿ ಸಿನೂ ಇದೆ ನೋಡಿ.
ತುಂಬ ಚೆನ್ನಾಗಿದೆ. ಒಂದು ಮನೆ ಈ ಥರ ಮನೆ ಇದೆ. ಶೆಡ್ಡು ತೋರಿಸ್ತೀನಿ, ಶೆಡ್ಡು ಎಂತೆಂಥ ಶೆಡ್ಗಳಿದೆ ಅಂತ. ತುಂಬ ಚೆನ್ನಾಗಿದೆ ತೋಟ. ನಿಮಗೆ ಒಂದು ಎಕರೆ ಬಂದು ಮೂವತ್ತ ಐದು ಲಕ್ಷ ಒಂದು ಎಕರ್ ಫೈನಲ್ ರೇಟು. ಫೈನಲ್ ಪ್ರೈಸ್ ಮೂವತ್ತೈದು ಲಕ್ಷ ಒಂದು ಎಕರೆಗೆ. ನಿಮಗೆ ನಂಜನಗೂಡು ಟು ಚಾಮರಾಜನಗರ ಹೈವೇಯಿಂದ ಕೌಲಂದೆ ಅಂತ ಬರುತ್ತೆ. ಕೌಲಂದೆಯಿಂದ ಜನ್ನೂರು ಅಂತ ಬರುತ್ತೆ. ಜನ್ನೂರಿಗೆ ಈ ಲ್ಯಾಂಡ್. ಅಲ್ಲಿ ಗೂಗಲ್ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ. ಜನ್ನೂರು ಚಾಮರಾಜನಗರ ಅಂತ ಹೊಡೆದ್ರೆ ಲ್ಯಾಂಡ್ ಗೊತ್ತಾಗುತ್ತೆ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಏನು ಅಂತ. ಮೈಸೂರಿಗೆ ಫಾರ್ಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ. ಜನ್ನೂರು ಅಂತ ಬರುತ್ತೆ. ಆ ಜನರಲ್ ಪ್ರಾಪರ್ಟಿ ಚಾಮರಾಜನಗರ ಜನ್ನೂರು ಅಂತ ಹಾಕಿ, ಜನ್ನೂರು ಅಂತ ಹಾಕಿ ಅಲ್ಲಿ ಬರುತ್ತೆ. ನಿಮಗೆ ತಾರ್ ರೋಡಿಂದ ಒಂದು ಕಿಲೋಮೀಟ್ರ್ ಮಡ್ ರೋಡು. ನೋಡಿ, ಸೀಬೆ ಫಲ ಕೊಡುತ್ತೈತೆ ಅಲ್ಲಿ ಆಲ್ರೆಡಿ, ಓಕೆನಾ? ಮಾವು ಮಾವು ಫಲ ಫಲ ಕೊಡ್ತಿದೆ, ಸೀಬೆ ಫಲ ಕೊಡುತ್ತೆ, ತೆಂಗು ಇನ್ನೇನು ಒಂದೂವರೆ ವರ್ಷದಲ್ಲಿ ಫಲ ಕೊಡುತ್ತೆ. ಚೆನ್ನಾಗಿದೆ ಫಾರ್ಮ್ ಹೌಸು. ಶೆಡ್ಗಳೆಲ್ಲ ಫೋಟೋಗಳೆಲ್ಲ ಕಳಿಸ್ತೀನಿ ನಿಮಗೆ. ಶೆಡ್ದೆಲ್ಲ ಫೋಟೋ ಹಾಕ್ತೀನಿ ನಿಮಗೆ ಲಾಸ್ಟಲ್ಲಿ, ನೋಡಿ. ತುಂಬ ಚೆನ್ನಾಗಿದೆ. ಎಲ್ಲ ಶೆಡ್ ಎಲ್ಲ ಶೆಡ್ಡು ಥರ ಅದ. ಕುರಿ ಶೆಡ್ಡು, ಕೋಳಿ ಶೆಡ್ಡು, ಮತ್ತು ಮೇಕೆ ಶೆಡ್ಡು, ಮತ್ತು ಕೌ ಶೆಡ್ಡು ಎಲ್ಲ ಇದೆ. ತುಂಬ ಚೆನ್ನಾಗಿದೆ. ವೆಲ್ ಮೇಂಟೆನೆನ್ಸು. ಈ ಥರ ರೆಡ್ ಎಲ್ಲೂ ಕಾಣಲ್ಲ, ಎಲ್ಲ ಕಳೆ ಬೆಳ್ಕೊಂಬಿಟ್ಟಿರುತ್ತೆ ಈ ಟೈಮಲ್ಲಿ. ನೋಡಿ ಹೆಂಗೆ ಮೇಂಟೈನ್ ಮಾಡಿದ್ದಾರೆ ಈ ಟೈಮಲ್ಲಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. Thank you for watching. But ಇನ್ನೊಂದು ನೆಕ್ಸ್ಟ್ ಫೋಟೋ ನೋಡಿ, ಫೋಟೋಗಳು ನೋಡಿ, ಈ ಥರ ಇದೆ ಶೆಡ್ಗಳು. ಎಲ್ಲ ಥರ ಶೆಡ್ ಇದೆ ಕಣ್ರಿ ಇಲ್ಲಿ. ನೀವೇನು ಮಾಡೋಂಗಿಲ್ಲ. ವಿತ್ ಗೇಟ್, ಕಮ್ಯುನಿಟಿ ಗೇಟ್, ಸುತ್ತಲೂ ಫೆನ್ಸ್ ಈ ಥರ ಗೇಟ್ ಹಾಕವ್ರೆ. ಸಿ ಇದು ಸ್ಟಾರ್ಟಿಂಗ್ ಫೋಟೋ, ಹಳೆಯ ಫೋಟೋಗಳು ಇವೆಲ್ಲ. ಎಲ್ಲ ಸ್ಟಾರ್ಟಿಂಗ್ ಫಾರ್ಮ್ ಹೌಸ್ ಮಾಡ್ಬೇಕಾದ್ರೆ ಏನು ಮಾಡ್ಕೊಂಡಿದ್ರು ಆ ಗೇಟ್ಗಳು ಇವೆಲ್ಲ. ತುಂಬ ಚೆನ್ನಾಗಿದೆ ಲ್ಯಾಂಡು. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಥರ ಎಲ್ಲದು ಶೆಡ್ಗಳೆಲ್ಲ ಫೋಟೋಗಳಿದೆ. ಹೆಚ್ಚಿನ ಮಾಹಿತಿಗೆ ನಂಬರ್ ಕಾಲ್ ಮಾಡಿ. Thank you for watching. Bye.